ವಿ ಒನ್ ಪ್ರೋ ಮತ್ತು ವಿ ಒನ್ ಪ್ಲಸ್ಸು. ಈಗ ಪ್ರೆಸೆಂಟ್ಲಿ ನಿಮ್ಗೆ ಇಲ್ಲಿ ವಿಸಿಬಿಲಿಟಿ ಇರೋದು ನಾಲ್ಕು ವಿ ಒನ್ ಪ್ರೋ ಮಾಡಲ್ಸೇ. ಸೊ plus ಮಾಡಲು ಹೀಗೆ ಇರುತ್ತೆ.
ಹಾಂ
ನಿಮಗೆ ಡಿಫ್ರೆನ್ಸ್ ಏನಿಲ್ಲ, ಲುಕ್ ವೈಸಲ್ಲಿ ಇಲ್ಲ ಬಿಲ್ಡ್ ಕ್ವಾಲಿಟಿಲಿ ಏನೂ ಚೇಂಜಸ್ ಬರಲ್ಲ.
ಓಕೆ
ಏನು ಚೇಂಜಸ್ ಬರುತ್ತೆ ಅಂದರೆ ಪ್ರೋಗು ಪ್ಲಸ್ಗೂ ನಿಮಗೆ battery ಕೆಪಾಸಿಟಿ ವೈಸ್ ಚೇಂಜಸ್ ಬರುತ್ತೆ. ಇದ್ರ battery ಕೆಪಾಸಿಟಿ ಬಂದು ನಿಮಗೆ three point nine four kilo watt, plus ಬಂದು three point four four kilo watt, point five kilo watt difference ಇದೆ. ರೇಂಜ್ ವೈಸ್ ನೋಡೋದಾದರೆ, ಮೈಲೇಜ್ ವೈಸ್ ನೋಡೋದಾದರೆ ಪ್ರೋ ಮಾಡಲಲ್ಲಿ ಒಂದು ಸಿಂಗಲ್ ಚಾರ್ಜ್ ನೂರ ಹತ್ತು ಕಿಲೋಮೀಟರ್ ಸಿಗುತ್ತೆ.
ಓಕೆ
plus ಮಾಡಲ್ ಆದರೆ ಹಂಡ್ರೆಡ್ ಕಿಲೋಮೀಟರ್ ಸಿಗುತ್ತೆ. ಸೊ ನಿಮಗೆ ಹತ್ತು ಕಿಲೋಮೀಟರ್ ಡಿಫ್ರೆನ್ಸ್ ಡಿಫ್ರೆನ್ಸ್ ಬರುತ್ತೆ ಬರುತ್ತೆ ನಿಮ್ಗೆ ಎಲ್ಲೂ ಫಿಸಿಕಲ್ ಕೀ ಎಲ್ಲೂ ಬರಲ್ಲ ನಿಮಗೆ.
Okay
So fob key one point five meter ಡಿಸ್ಟೆನ್ಸಲ್ಲಿ ಮಾತ್ರ ಆಪ್ರೇಟ್ ಆಗುತ್ತೆ ಸರ್ ನಿಮಗೆ ಇದು ಮೀಟರ್ಸಲ್ಲಿ.
ಒನ್ ಪಾಯಿಂಟ್ ಫೈವ್ ಹಾಂ ಹಾಂ
ಸೊ ನಿಮಗೆ ಇದರಲ್ಲಿ ಆಪ್ರೇಷನ್ ಏನೇನು ಬರುತ್ತೆ ಅಂದರೆ ರಿಮೋಟಲ್ಲಿ vehicle locator, follow me button, headlight lamp on ಆಗುತ್ತೆ.
ಹ್ಞೂ
ಇನ್ನೊಂದು ಬೂಟ್ ಸ್ಪೇಸ್ ಓಪನ್ ಮಾಡಲಿಕ್ಕೆ ಮೂರು ಬಟನ್ ಬರುತ್ತೆ. ಅದು ಬಿಟ್ಟು ಇದರಲ್ಲಿ ವೆಹಿಕಲಲ್ಲಿ ಆನ್ ಮಾಡೋದು, ಆಪ್ರೇಟ್ ಮಾಡೋದು, ಆಫ್ ಮಾಡೋದು ಆ ಆಪ್ಷನ್ಸ್ ಇಲ್ಲ. ಸೊ ಇದನ್ನು ಜಸ್ಟ್ ನಿಮ್ಮ ಪಾಕೆಟಲ್ಲಿ ಪ್ಲೇಸ್ ಮಾಡ್ಕೋಬೇಕಷ್ಟೇ.
ಓಕೆ
ಈ ಬಟನ್ ಪ್ರೆಸ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಸಿಸ್ಟಮ್ ಆನ್ ಆಗುತ್ತೆ. ಡಿಸ್ಪ್ಲೇ ಬಂದು ಸೆವೆನ್ ಇಂಚಸ್ ಡಿಸ್ಪ್ಲೇ ಇದೆ sir. I P sixty seven built ಇದೆ, ಟಿ ಎಫ್ ಟಿ ಡಿಸ್ಪ್ಲೇ.
ಹ್ಞೂ ಹ್ಞೂ
ನಿಮಗೆ ಟಚ್ ಆಪ್ರೇಷನ್ ಅವೈಲಬಿಲಿಟಿ ಇದೆ ಮತ್ತು ಜಾಯ್ಸ್ಟಿಕ್ ಬಟನ್ಸು ಅವೈಲಬಿಲಿಟಿ ಇದೆ. ಸೊ ನಿಮಗೆ ಫ್ರಂಟ್ ಡಿಸ್ಪ್ಲೇ ನಿಮಗೆ ಟೋಟಲ್ ವೆಹಿಕಲ್ ಕಿಲೋಮೀಟರ್ಸ್ ಎಷ್ಟು ಓಡಿದೆ, ಡೇ ಡೇಟು, ಟೈಮಿಂಗ್ಸು, ಎರಡು ಇಂಡಿವಿಜುವಲ್ ಬ್ಯಾಟ್ರಿದು ಪರ್ಸೆಂಟೇಜು ಮತ್ತು ಯಾವ ಮೋಡಲ್ ರೈಡ್ ಆಗ್ತಾಯಿದೆ, ಎಷ್ಟು ಕಿಲೋಮೀಟರ್ ರೇಂಜ್ ಸಿಗುತ್ತೆ, ಅಷ್ಟು ನಿಮ್ಗೆ ಕಂಪ್ಲೀಟ್ ಡಿಸ್ಪ್ಲೇಲೆ ಅವೈಲಬಿಲಿಟಿ ಇರುತ್ತೆ. ಸೊ ಅದು ಬಿಟ್ಟರೆ ನಿಮಗೆ ಟ್ರಿಪ್ ಎ, ಟ್ರಿಪ್ ಬಿ ಮತ್ತು ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಇದೆ sir. Turn by turn navigation ಅಂದರೆ ಸೊ ನೀವು ಮೊಬೈಲಲ್ಲಿ ಲೊಕೇಶನ್ನ ಸೆಲೆಕ್ಟ್ ಮಾಡಿದ್ರೆ ನೆಕ್ಸ್ಟ್ ಟರ್ನ್ ಯಾವುದು, ನೆಕ್ಸ್ಟ್ ಟರ್ನ್ ಯಾವುದು ಅನ್ನೋದು ನಿಮಗೆ ಇಲ್ಲೇ ಶೋ ಅಪ್ ಆಗುತ್ತೆ. ಸೊ ಕಂಪ್ಲೀಟ್ ಮ್ಯಾಪ್ ಅಪ್ಲೋಡ್ ಆಗಲ್ಲ. ಫ್ಯೂಚರಿಸ್ಟಿಕ್ ಇದು ಇದೆ ನಿಮಗೆ ನೆಕ್ಸ್ಟು ಕಂಪ್ಲೀಟ್ ಮ್ಯಾಪೇ ಅಪ್ಲೋಡ್ ಆಗೋದಿದೆ. ಬಟ್ ಅಟ್ ಪ್ರೆಸೆಂಟ್ ಸಾಫ್ಟ್ವೇರಲ್ಲಿ ನಿಮಗೆ ಇದೊಂದು ಅವೈಲಬಿಲಿಟಿ ಇದೆ ಸರ್. ಸೊ ನಿಮಗೆ ರೈಡಿಂಗಲ್ಲಿ ಟಚ್ ಆಪ್ರೇಷನ್ ಆಗಲ್ಲ ಸರ್. ಸೊ ವೆಹಿಕಲ್ ಆಫ್ ಆಗಿದ್ದಾಗ ನಿಮಗೆ ಟಚ್ ಆಪ್ರೇಷನ್ ಆಗುತ್ತೆ. ವೆಹಿಕಲ್ ಆಫ್ ಇದ್ದಾಗ ನಿಮಗೆ ಜಾಯ್ಸ್ಟಿಕ್ ಬಟನ್ಸ್ ಅವೈಲಬಿಲಿಟಿ ಇರುತ್ತೆ. ಜಾಯ್ಸ್ಟಿಕ್ ಬಟನ್ಸ್ ನೀವು ವೆಹಿಕಲ್ ಡಿಸ್ಪ್ಲೇನ ಫೋರ್ ವಿಂಡೋಸ್ ಟಚ್ ಇರುತ್ತೆ ಸರ್.
ಟಚ್ ಸ್ಕ್ರೀನ್ ಇರುತ್ತಾ, ಜಾಯ್ಸ್ಟಿಕ್ ಇರುತ್ತೆ, ಎರಡು ಇರುತ್ತಾ? ಹಾಂ
ಇದು ಯಾವಾಗ ಅಂದರೆ ನಿಮ್ಮ ವೆಹಿಕಲ್ ರೈಡ್ ಮಾಡ್ಬೇಕಾದ್ರೆ ಇದು ಆಪ್ರೇಟ್ ಆಗಲ್ಲ, ಟಚ್ ಆಪ್ರೇಟ್ ಆಗಲ್ಲ.
ರೈಡ್ ಮಾಡಬೇಕಾದ್ರೆ ಯೂಸಿಂಗ್ ಜಾಯ್ಸ್ಟಿಕ್ಕು.
ಜಾಯ್ಸ್ಟಿಕ್ ಯೂಸ್ ಮಾಡಿ ಇದು ಮಾಡಿ.
ಓಕೆ, ಆಫ್ ಮಾಡಿದಾಗ ಮಾತ್ರ ಟಚ್ ಸ್ಕ್ರೀನು.
ಹಾಂ ಹಾಂ ಅದು ಬಿಟ್ಟರೆ ನಿಮಗೆ ನಾರ್ಮಲ್ ಲೋ ಬೀಮ್ ಯಾವಾಗಲೂ ಲೈಟ್ ಆನ್ ಆಗಿರುತ್ತೆ.
ಓಕೆ
ಹೈ ಬೀಮ್ ನೈಟ್ ರೈಡ್ಸಲ್ಲಿ ನೀವು ಫ್ರಂಟ್ ಪುಷ್ ಮಾಡಿದ್ರೆ ಹೈ ಬೀಮ್ ಲೈಟ್ ಆನ್ ಆಗುತ್ತೆ, ನಿಮ್ಮ ಸಿಂಬಲ್ ಇಲ್ಲಿ ತೋರಿಸ್ತಾ ಇರುತ್ತೆ.
ಹಾಂ
ಅದು ಬಿಟ್ಟರೆ ಇನ್ಸೈಡ್ ಪ್ರೆಸ್ಸಿಂಗು ಪಾಸ್, ನಿಮಗೆ ಇನ್ಸೈಡ್ ಪ್ರೆಸ್ಸಿಂಗ್ ಪಾಸ್ ಬರುತ್ತೆ. ಇದು ಬಂದು ಹಜಾರ್ಡರ್ ಲೈಟು, ನಾಲ್ಕು ಇಂಡಿಕೇಟ್ರು ಆನ್ ಆಗುತ್ತೆ, ಬ್ಲಿಂಕಿಂಗ್ ಇರುತ್ತೆ. ನಿಮ್ಗೆ ಇದರಲ್ಲಿ ಬಜಾರ್ ಸೌಂಡ್ ಇಲ್ಲ.
ಹ್ಞೂ
ಅದು ಬಿಟ್ಟರೆ ನಾರ್ಮಲ್ ಇಂಡಿಕೇಟರು ಮತ್ತು ಹಾರನ್ನು. ಸೊ ಈಗ ನಿಮಗೆ ಸಿಸ್ಟಮ್ ಆನ್ ಆಗಿದೆ, ಬಟ್ ಮೋಟರ್ ಆಫ್ ಇದೆ ಇನ್ನು ಸ್ಟಿಲ್.
ಹ್ಞೂ
ಸೊ ಮೋಟರ್ ಆನ್ ಮಾಡ್ಕೊಳ್ಳಿಕ್ಕೆ ನೀವು ಎನಿ ಬ್ರೇಕ್ ಯೂಸ್ ಮಾಡಿ ಪವರ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ಮೋಟ್ರ್ ಆನ್ ಆಗುತ್ತೆ.
ಹ್ಞೂ ಓಕೆ.
ಸೊ ಈಕೋ ಮೋಡಲ್ಲಿ ನಿಮಗೆ ಲಾಸ್ಟ್ ಸ್ಪೀಡ್ ಬಂದು forty five sir, forty five ಮೇಲೆ ರೀಚ್ ಆಗಲ್ಲ ಈಕೋದಲ್ಲಿ. ಸೊ ರೈಡ್ ಮೋಡಲ್ಲಿ ನಿಮಗೆ ಮೋಡ್ ಚೇಂಜ್ ಮಾಡಲಿಕ್ಕೆ ಈ ಬಟನು. ಸೊ ರೈಡ್ ಮೋಡ್ ಬಂತು. ರೈಡ್ ಮೋಡಲ್ಲಿ ನಿಮಗೆ ಸಿಕ್ಸ್ಟಿ ನೈನ್ ಹೋಗುತ್ತೆ ಲಾಸ್ಟ್ ಸ್ಪೀಡು. ಮತ್ತು ಸ್ಪೋರ್ಟ್ಸ್ ಮೋಡ್ ಬರುತ್ತೆ. ಸೊ ಇದು battery K battery percentage twenty below ಇರೋದ್ರಿಂದ ನಿಮಗೆ ಸ್ಪೋರ್ಟ್ಸ್ ಮೋಡ್ ತೋರಿಸ್ತಲ್ಲ. ಸೊ ಸ್ಪೋರ್ಟ್ಸ್ ಮೋಡ್ ಬಂದು ನಿಮಗೆ ಟಾಪ್ ಸ್ಪೀಡ್ ಏಯ್ಟಿ ಇದೆ ವೆಹಿಕಲ್ದು. ಅದು ಏಯ್ಟಿ ನಿಮಗೆ ತ್ರೀ ಪಾಯಿಂಟ್ ಟೂ ಸೆಕೆಂಡ್ಸ್ಗೆ ಜೀರೋ ಟು ಫಾರ್ಟಿ ರೀಚ್ ಆಗುತ್ತೆ ಸರ್. ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಅದು ಬಿಟ್ಟರೆ ಇನ್ನೊಂದು ಕಸ್ಟಮೈಸ್ ಮೋಡ್ ಒಂದು ಬರುತ್ತೆ. ಕಸ್ಟಮೈಸ್ ಮೋಡ್ ಹೇಗೆ ಅಂದರೆ, ಸೊ ನೀವು ವೆಹಿಕಲ್ನ ನಿಮ್ಮ ಫ್ರೆಂಡ್ಸು ಇಲ್ಲ ಯಾರಿಗೋ ಬೇರೆಯವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ, ಕ್ರೂಸ್ ಮೋಡು ಅವೈಲೇಬಿಲಿಟಿ ಇದೆ ಸರ್. ಸೊ ಕ್ರೂಸ್ ಮೋಡ್ ಅಂದರೆ ನೀವು ಆರಾಮಾಗಿ ರೈಟ್ ಹ್ಯಾಂಡ್ ರೆಸ್ಟ್ ಮಾಡ್ಬೋದು, ಒಂದು ಎಕ್ಸಿಲೇಟರ್ ಲಾಕ್ ಮಾಡಿ. ಸೊ ರಿವರ್ಸ್ ಮೋಡಲ್ಲಿ ಏನಾಗುತ್ತೆ ಅಂದರೆ, ಸೊ ರಿವರ್ಸ್ ಮೋಡಲ್ಲಿ ನಿಮಗೆ ರಿವರ್ಸ್ ಮೋಡ್ ಆನ್ ಆಗಿದೆ. ಥ್ರಾಟಲ್ ಫ್ರಂಟ್ ಪುಷ್ ಮಾಡಿದ್ರೆ ಫ್ರಂಟ್ ಹೋಗುತ್ತೆ, ರಿವರ್ಸ್ ಪುಷ್ ಮಾಡಿದ್ರೆ ರಿವರ್ಸ್ ಹೋಗುತ್ತೆ. ಇದು ತ್ರೀ ಕಿಲೋಮೀಟರ್ ಸ್ಪೀಡಲ್ಲಿ ಮಾತ್ರ ವರ್ಕ್ ಆಗುತ್ತೆ.
ರಿವರ್ಸ್ ಮೋಡು.
ಹಾಂ, ಜಾಸ್ತಿ ಸ್ಪೀಡ್ ಹೋಗಲ್ಲ.
ಹ್ಞೂ.
ಮತ್ತೆ ಬ್ರೇಕ್ ಇಟ್ಕೊಂಡು ಇದು ತ್ರೀ ಸೆಕೆಂಡ್ಸ್ ಪ್ರೆಸ್ ಮಾಡಿದ್ರೆ ನಿಮಗೆ ನಾರ್ಮಲ್ ಮೋಡಿಗೆ ಬರುತ್ತೆ. ಸೊ ಕ್ರೂಸ್ ಮೋಡ್ ಏನಂದರೆ ಸರ್, ನೀವು ಒಂದ್ಸಲಿ ಅಬೌವ್ ತರ್ಟಿ ಕಿಲೋಮೀಟರ್ ಸ್ಪೀಡ್ ಹೋದ್ಮೇಲಿಂದ, ಅಬೌವ್ ತರ್ಟಿ ರೀಚ್ ಆದ್ಮೇಲಿಂದ ಸೊ ಎಕ್ಸಿಲೇಟರ್ನ ಲಾಕ್ ಮಾಡ್ಬೋದು.
ಓಕೆ.
ಸೊ ಲಾಕ್ ಮಾಡಿದ್ಮೇಲಿಂದನೂ ನೀವು ಈ ಬಟನ್ ಪ್ರೆಸ್ ಮಾಡಿದ್ರೆ ಟೂ ಕಿಲೋಮೀಟರ್ಸ್ ಇನ್ಕ್ರೀಸ್ ಆಗುತ್ತೆ, ಈ ಬಟನ್ಸ್ ಪ್ರೆಸ್ ಮಾಡಿದ್ರೆ ಟೂ ಕಿಲೋಮೀಟರ್ಸ್ ಡಿಕ್ರೀಸ್ ಆಗುತ್ತೆ. ಸೊ ಥ್ರಾಟಲಲ್ಲೂ ನೀವು ಓವರ್ಟೇಕ್ ಮಾಡ್ಬೋದು. ಈಗ ಕ್ರೂಸ್ ಮೋಡಲ್ಲಿ ಹೋಗ್ತಾ ಇರ್ತೀರ, ಯಾರನ್ನ ಓವರ್ಟೇಕ್ ಮಾಡಬೇಕು, ಥ್ರಾಟಲ್ ಕೊಟ್ರು ಹೋಗುತ್ತೆ, ಓವರ್ಟೇಕ್ ಮಾಡುತ್ತೆ.
ಹ್ಞೂ.
ಮತ್ತೆ ನೀವು ಎಕ್ಸಿಲೇಟರ್ ಬಿಟ್ಟರೆ ಎಲ್ಲಿಗೆ ಲಾಕ್ ಮಾಡಿರ್ತಾರೋ ಅಲ್ಲಿಗೆ ಸ್ಟಾಪ್ ಆಗುತ್ತೆ.
ಮತ್ತೆ ಸೇಮ್ ಸ್ಪೀಡು.
ಈ ಮೋಡ್ ಆಫ್ ಮಾಡಲಿಕ್ಕೆ ಜಸ್ಟ್ ಬ್ರೇಕ್ ಪ್ರೆಸ್ ಮಾಡಿದ್ರೆ ಸಾಕು, ನಿಮಗೆ ಕ್ರೂಸ್ ಮೋಡ್ ಆಫ್ ಆಗುತ್ತೆ. ಅದು ಬಿಟ್ಟರೆ ನಿಮಗೆ ಎಸ್ ಒ ಎಸ್ ಬಟನ್ ಇದೆ ಸರ್, ಸೇವ್ ಅವರ್ ಸೋಲ್ಸ್ ಅಂದ್ಬಿಟ್ಟು. ಸೊ ಇದನ್ನ ತ್ರೀ ಟೈಮ್ಸ್ ಪ್ರೆಸ್ ಮಾಡಿದ್ರೆ ನಿಮ್ಮ ಎನಿ ಎಮರ್ಜೆನ್ಸಿ ಸಿಚುಯೇಷನ್ಸಲ್ಲಿ ನಿಮಗೆ ಒಂದು ತ್ರೀ ಕಾಂಟ್ಯಾಕ್ಟ್ಸ್ ಸೇವ್ ಮಾಡೋ ಆಪ್ಷನ್ ಕೊಟ್ಟಿರ್ತೀವಿ. ಸೊ ಅವ್ರಿಗೆ ಅಲರ್ಟ್ ಎಸ್ ಎಮ್ ಎಸ್ ಮತ್ತು ಎಮರ್ಜೆನ್ಸಿ ಅಲ ಲೈವ್ ಲೊಕೇಶನ್ ಪಾಸ್ ಆನ್ ಆಗುತ್ತೆ. ಅದಕ್ಕೆ ನಾರ್ಮಲಾಗಿ ಯೂಸ್ ಮಾಡುವಾಗ ಕ್ಲಿಪ್ಪಿಂಗ್ ಹಾಕಿರ್ತೀವಿ. ಸೊ ಇದು ಬಂದು ನಿಮಗೆ U S B charging port, emergency mobile charging port. ಇದು ಬಂದು ವೆಹಿಕಲ್ದು fast charging port, D C charging point.
sir, charging ಎಷ್ಟು ಅವರು?
Sir, D C ಚಾರ್ಜಿಂಗಲ್ಲಿ ನಿಮಗೆ ಒನ್ ಅವರಲ್ಲಿ ಸಿಕ್ಸ್ಟಿ ಮಿನಿಟ್ಸಲ್ಲಿ ಆಗುತ್ತೆ fast ಚಾರ್ಜಿಂಗಲ್ಲಿ.
Fast charging point ಅದು ಏನು ಸರ್ ಕಾಸ್ಟ್ ಅದು, charging cost?
Sir, at presently ನಮ್ಮ ಎಲ್ಲ ಕಸ್ಟಮರ್ಸ್ಗೂ ಒನ್ ಇಯರ್ ಫ್ರೀ ಕೊಡ್ತಾ ಇದ್ದೀವಿ. ಅಟ್ ಪ್ರೆಸೆಂಟ್ಲಿ ಯಾವುದು ಚಾರ್ಜಸ್ ಆ್ಯಡ್ ಮಾಡ್ತಾ ಇಲ್ಲ ನಾವು.
ಅಂದರೆ ನಿಮ್ಮ ಯೂನಿಟಲ್ಲಿ ಬಂದು ಚಾರ್ಜ್ ಮಾಡ್ಕೊಂಡ್ರೆ?
ಇಲ್ಲ ಇಲ್ಲ, ಏತರಲ್ಲೂ ಚಾರ್ಜ್ ಮಾಡ್ಬೋದು ನೀವು. ಸೊ ಏತರ್ಗೆ forty percent of the funding Hero Moto ಕಾರ್ಪ್ದೇ ಇರುತ್ತೆ ಸರ್.
ಹಾಂ ಹಾಂ.
ಹಾಗಾಗಿ ಚಾರ್ಜಿಂಗಲ್ಲಿ ನಮ್ಮದು ಕಂ ಕಂಬೈನ್ ಆಗಿದೆ. ಸೊ ನೀವು ಏಥರ್ ಫಾ ಗ್ರಿಡ್ ಪಾಯಿಂಟ್ನು ಯೂಸ್ ಮಾಡ್ಬೋದು, ನಮ್ಮದು ವಿಡಾ ಚಾ ಫಾಸ್ಟ್ ಚಾರ್ಜಿಂಗ್ ಪಾಯಿಂಟ್ಸ್ನು ಯೂಸ್ ಮಾಡ್ಬೋದು.
ಓಕೆ.
ಅದಾದಮೇಲೆ ನಮ್ಮದೆಲ್ಲ ಎಚ್ ಪಿ ಪೆಟ್ರೋಲ್ ಬಂಕ್ಸಲ್ಲೂ ಈಗ ಇನ್ಸ್ಟಾಲೇಷನ್ ಆಗ್ತಾ ಇದೆ.
ಓಕೆ. ಅಲ್ಲ, ಅದು ಹೆಂಗೆ ಫ್ರೀ ಕ್ಲೇಮ್ ಮಾಡ್ಕೊಳ್ಳೋದು?
ಏನು ಸರ್?
ಫ್ರೀ ಹೆಂಗೆ ಕ್ಲೇಮ್ ಮಾಡ್ಕೊಳ್ಳೋದು? ಅದು ಪೇ ಮಾಡೋದು ಬರುತ್ತಲ್ಲ?
ನೀವು ಜಸ್ಟ್ ಚಾರ್ಜ್ ಮಾಡೋದಷ್ಟೇ, ಕನೆಕ್ಟ್ ಮಾಡಿದ್ರೆ ಚಾರ್ಜ್ ಆಗುತ್ತೆ. ಈಗ ಏಥರ್ ಅವ್ರದ್ದು ಚಾರ್ಜ್ ಕನೆಕ್ಟ್ ಮಾಡಿದ್ರೆ ಅವ್ರದ್ದು ಆ್ಯಪಲ್ಲಿ ಬ್ಯಾಲೆನ್ಸ್ ಇದ್ರೆ ಮಾತ್ರ ಚಾರ್ಜ್ ಆಗುತ್ತೆ.
ಹಾಂ ಹಾಂ ಹಾಂ. ಹ್ಞೂ.
ನಮ್ದು ಏನಿಲ್ಲ, ನೀವು ಜಸ್ಟ್ ಕನೆಕ್ಟ್ ಮಾಡಿದ್ರೆ ಚಾರ್ಜ್ ಆಗುತ್ತೆ.
ಒನ್ ಇಯರ್ ಗಂಟ.
ಸೊ ಇನ್ನೂ ಅಪ್ಡೇಷನ್ ಎಷ್ಟು ದಿನದವರೆಗೂ ಫ್ರೀ ಇರ್ತದೆ ಗೊತ್ತಿಲ್ಲ.
ಹಾಂ.
ಅಟ್ ಪ್ರೆಸೆಂಟ್ಲಿ ನಿಮ್ಗೆ ಒನ್ ಇಯರ್ವರೆಗೂ ಫ್ರೀ ಇದೆ ಸರ್, ಈಗ ಪರ್ಚೇಸ್ ಮಾಡೋ ಕಸ್ಟಮರ್ಸ್ಗೆಲ್ಲರಿಗೂ.
ಮನೇಲಾದರೆ ಸರ್ ಚಾರ್ಜಿಂಗ್ ಕವರು?
ಸರ್, ಅದು ಮನೇಲಿ ಚಾರ್ಜ್ ಮಾಡೋದಾದ್ರೆ
ಹಾಂ.
ಓ, ಇದು ಡಿಕ್ಕಿ ಓಪನ್ ಮಾಡೋಕ್ಕೆ ಬಟನ್ ಇಲ್ಲಿ?
ಹಾಂ, ಬಟನ್ ಇಲ್ಲಿದೆ ಸರ್. ಅದು ಬಿಟ್ಟರೆ ನಿಮಗೆ ಇದರಲ್ಲಿದೆ, ಡಿಸ್ಪ್ಲೇಲಿದೆ, ರಿಮೋಟಲ್ಲಿದೆ, ಮತ್ತು ಆ್ಯಪ್ ಕೊಡ್ತೀವಿ, ಆ್ಯಪ್ ಥ್ರೂನು ಆಪ್ರೇಟ್ ಮಾಡ್ಬೋದು.
ಹಾಂ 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 ಹಾಂ
ಬೂಟ್ ಸ್ಪೇಸ್ ಬಂದು ಟ್ವೆಂಟಿ ಸಿಕ್ಸ್ ಲೀಟರ್ಸ್ ಬರುತ್ತೆ ಸರ್ ನಿಮಗೆ.
ಓಕೆ
ಕಂಪ್ಲೀಟ್ ಆಗಿದೆ, ಟ್ವೆಂಟಿ ಸಿಕ್ಸ್ ಲೀಟರ್ಸ್ ಬರುತ್ತೆ ಇದು.
ಓಕೆ.
ಸೊ ಇದು battery ಕೆಪಾಸಿಟಿ ಸರ್. ಇಲ್ಲಿ ಕನೆಕ್ಟ್ ಮಾಡಿದ್ರೆ ನಿಮಗೆ ಚಾರ್ಜಿಂಗ್ ಶುರು ಆಗುತ್ತೆ.
ಮನೇಲಿ?
ಹಾಂ, ಮನೆಯಲ್ಲಿ ಸೆವೆನ್ ಅವರ್ಸ್ ತಗೊಳುತ್ತೆ ಸರ್ ಜೀರೋ ಟು ಹಂಡ್ರೆಡ್ ಆದರೆ.
ಹಾಂ ಹಾಂ
ಝೀರೋ ಟು ಏಯ್ಟಿ ಆದರೆ ಸಿಕ್ಸ್ ಅವರ್ಸ್ ತಗೊಳುತ್ತೆ.
ಸೊ ಮನೇಲಿ ಏನು ಬರುತ್ತೆ ಚಾರ್ಜಿಂಗ್ ಕಾಸ್ಟು?
ಹಾಂ ಸರ್, ಮನೇಲಿ ನಿಮಗೆ ಒಂದು ಝೀರೋ ಟು ಹಂಡ್ರೆಡ್ ಚಾರ್ಜ್ ಆದರೆ ನಿಮಗೆ ಫೋರ್ ಯೂನಿಟ್ ಕನ್ಸಂಪ್ಷನ್ ತಗೊಳುತ್ತೆ.
ಮನೇಲಿ ಚಾರ್ಜಿಂಗ್ ಕಾಸ್ಟ್ ಹೆಂಗೆ ಬರುತ್ತೆ ನಿಮಗೆ? ಹಾಂ
ಫೋರ್ ಯೂನಿಟ್ ಅಂದರೆ ಒಂದು ಯೂನಿಟ್ಗೆ ಈಗ ಸಿಕ್ಸ್ ಟು ಸೆವೆನ್ ರುಪೀಸ್ ಅಂದರೂ ನಿಮಗೆ ಟ್ವೆಂಟಿ ಏಯ್ಟ್ ರುಪೀಸ್ ಒಳಗಾಗುತ್ತೆ ಒಂದು ಸಿಂಗಲ್ ಚಾರ್ಜು. ಒಂದು ಸಿಂಗಲ್ ಚಾರ್ಜ್ ಮಾಡಿದ್ರೆ ನೀವು ಒನ್ ಟೆನ್ ಕಿಲೋಮೀಟರ್ಸ್ ರೈಡ್ ಮಾಡ್ಬೋದು ಸರ್. ಇದು ಬಂದು ನಿಮಗೆ battery ಬಾಕ್ಸು ಎರಡು ರಿಮೂವಬಲ್ ಇದೆ.
Okay.
So so just battery ನೀವು ಲಿಫ್ಟ್ ಮಾಡೋದಂದ್ರೆ ಸಾಕು.
ಅದು ಆಫ್ ಮಾಡೇ ಓಪನ್ ಮಾಡಬೇಕಾ?
ಹಾಂ, ಆಫ್ ಮಾಡಿ ರಿಮೂವ್.
ಓಕೆ.
ಸೊ ನಿಮಗೆ ಆರಾಮಾಗಿ battery ಬರುತ್ತೆ.
ಹ್ಞೂ
ಸೊ ನನಗೀಗ ಬೇರೆ ನನ್ನ ಫ್ರೆಂಡ್ ಮನೆಗೆಲ್ಲೋ ಹೋಗಿದ್ದೀನಿ, ಇಲ್ಲ ನಮ್ಮದು ಫಸ್ಟ್ ಫ್ಲೋರಲ್ಲಿ ಇದೆ ಮನೆ, ಆ ಥರದ್ದು ಏನಾದ್ರು ಸಿಚುವೇಶನ್ ಇದೆ, ನೀವು battery ರಿಮೂವ್ ಮಾಡ್ಕೊಂಡು ಹೋಗಿ ಮನೇಲಿ ಚಾರ್ಜ್ಗೆ ಹಾಕ್ಬೋದು.
ಹ್ಞೂ
ಸೊ ಎಲ್ಲ ಕಡೆನೂ ನಿಮಗೆ ವೆಹಿಕಲ್ ಚಾರ್ಜಿಂಗ್ ಪಾಯಿಂಟ್ ಇರೋ ಕಡೆನೇ ಗಾಡಿನ ತೊಗೊಂಡು ಹೋಗೋಕ್ಕಾಗಲ್ಲ.
ಇದನ್ನ ಹೆಂಗೆ ಚಾರ್ಜ್ ಹಾಕೋದು?
ಇದೆ ಈ ಪಿನ್ ಏನಿದೆ, ಇದೇ ಪಿನ್ನ ಇಲ್ಲಿ ರಿವರ್ಸ್ ಕನೆಕ್ಟ್ ಮಾಡೋದಷ್ಟೇ.
ಹಾಂ ಓಕೆ. ಹ್ಞೂ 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 ಹ್ಞೂ
ನಿಮ್ಗೆ ತೋರಿಸ್ತೀನಿ.
ಮನೇಲಿ ಹಾಕ್ಕೊಳ್ಳೋದು ಇದು ಪ್ಲಗ್ಗು.
ಹಾಂ, ಇದು ನಾರ್ಮಲ್ ಸಿಂಗಲ್ ಫೇಸ್ ಕರೆಂಟಲ್ಲೂ ಚಾರ್ಜ್ ಆಗುತ್ತೆ ನಿಮಗೆ.
ಹ್ಞೂ ಇದು ಒಂದು battery ಚಾರ್ಜ್ ಹಾಕಿ ಮನೇಲಿ ಒಂದು ಸಿಕ್ಸ್ ಅವರ್ಸ್ ತೊಗೊಳ್ಳೋದು.
ಸರ್, ಒಂದು battery ಚಾರ್ಜ್ ಹಾಕು ಸಿಕ್ಸ್ ಅವರ್ಸ್ ತಗೊಳುತ್ತೆ. ಬಟ್ ಯೂನಿಟ್ ಕನ್ಸಂಪ್ಷನ್ ಬಂದು ಟೂ ಟೂ ಯೂನಿಟ್ ಕನ್ಸಂಪ್ಷನ್ ತಗೊಳುತ್ತೆ.
ಹಾಂ, ಇದು ಒಂದು battery ಎಷ್ಟು ಕಿಲೋಮೀಟ್ರ್ ಹೋಗುತ್ತೆ?
ಐವತ್ತೈದು ಕಿಲೋಮೀಟರ್ ಹೋಗುತ್ತೆ.
ಒಂದು ಬ್ಯಾಟ್ರಿನೂ ರನ್ ಮಾಡ್ಬೋದು.
ಒಂದು ಬ್ಯಾಟ್ರಿಲೂ ರೈಡ್ ಮಾಡ್ಬೋದು, ಎಮರ್ಜೆನ್ಸಿ ಸಿಚುವೇಶನಲ್ಲಿ ಮಾಡ್ಬೋದು.
ಹಾಂ
ಬಟ್ ನಾವು ಪ್ರಿಫರಬಲಿ ಎರಡು ಬ್ಯಾಟ್ರಿಲಿ ಓಡಿಸಿ ಅಂತೀವಿ, ಬಟ್ ರೈಡ್ ಮಾಡ್ಬೋದು, ಒಂದು ಬ್ಯಾಟ್ರಿಲೂ ರೈಡ್ ಮಾಡ್ಬೋದು ನೀವು.
ಓಕೆ. ಹಾಂ, ಅಕಸ್ಮಾತ್ ಇದು ಫುಲ್ ಡ್ರೈನ್ ಆದಮೇಲೆ ಚಾರ್ಜ್ ಹಾಕಬೇಕು ಅಂತ ಏನಾದ್ರು ಇದೆಯಾ ಲೈಫ್ ಬರೋಕ್ಕೆ?
ಇಲ್ಲ ಇಲ್ಲ ಸರ್, ನಿಮಗೆ ಮಿನಿಮಮ್ ಅಂದರೂ ಯಾವುದೇ ಎಲೆಕ್ಟ್ರಿಕ್ ಪ್ರಾಡಕ್ಟ್ಸ್ ಆದ್ರೂ ನಿಮಗೆ ಮಿನಿಮಮ್ ಟೆನ್ ಪರ್ಸೆಂಟಿಗೆ charge, ten to fifteen percent.
ಹಾಂ, ten percent ಬಂದಮೇಲೆ ಚಾರ್ಜ್ ಹಾಕಬೇಕು.
ಹಾಂ, ಮತ್ತು ನಿಮಗೆ ಚಾರ್ಜಿಂಗ್ ಔಟ್ಪುಟ್ ತೆಗಿಬೇಕಾದ್ರೂ ನಿಮ್ಗೆ ಒಂದು ನೈಂಟಿ ನೈಂಟಿ ಫೈವ್ ಬಂದಾಗ ಚಾರ್ಜರ್ ರಿಮೂವ್ ಮಾಡೋದು.
ಈಗ ಒಂದು ಫಿಫ್ಟಿ ಪರ್ಸೆಂಟ್ ಇತ್ತು ಚಾರ್ಜ್ ಹಾಕೋತೀನಿ ಅಂತಂದರೆ?
ಹಾಕೋಬೋದು ಸರ್, ಎಮರ್ಜೆನ್ಸಿ ಸಿಚುವೇಶನ್ ಹಾಕೊಳ್ಳಿ.
ಹಾಂ
ಎಲೆಕ್ಟ್ರಿಕ್ ಏನಂದರೆ ಬ್ಯಾಟ್ರೀಸ್ ಎಲ್ಲನೂ ನಾವು ಮೆಜರ್ ಮಾಡೋದು ಸೈಕಲ್ಸ್ ಥ್ರೂ ಮೆಜರ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಸೊ ಝೀರೋ ಟು ಹಂಡ್ರೆಡ್ ಆದರೆ ಒಂದು ಸೈಕಲ್ಲು.
ಹಾಂ
ಸೊ ನಮ್ಮ battery ಇದು ಬಂದು ನಿಮಗೆ ಅಪ್ರಾಕ್ಸಿಮೇಟ್ಲಿ ತೌಸಂಡ್ ಟೂ ಹಂಡ್ರೆಡ್ ಸೈಕಲ್ಸ್ವರೆಗೂ ಇದೆ,
ಹ್ಞೂ
ಓಕೆನಾ? ಹಾಗಾಗಿ ನೀವು ಝೀರೋ ಟು ಹಂಡ್ರೆಡು ಒಂದ್ಸಲಿ ಚಾರ್ಜ್ ಮಾಡಿದ್ರೆ ಒಂದು ಸೈಕಲ್ ಕಂಪ್ಲೀಟ್ ಆಗುತ್ತೆ. ಸೊ ನೀವು ಫಿಫ್ಟೀನ್ದನೂ ಹಾಕೊಳ್ಳಿ, ಎಮರ್ಜೆನ್ಸಿ ಸಿಚುವೇಶನಲ್ಲಿ ಹಾಕೊಳ್ಳಿ, ಹಾಕೋಬೇಡಿ ಅಂತ ಹೇಳ್ತಲ್ಲ, ಬಟ್ ಅದು ರಿಪೀಟೆಡ್ ಆಗಬಾರ್ದು, ಜಾಸ್ತಿ ಸಲ ರಿಪೀಟೆಡ್.
ಓಕೆ. ಹ್ಞೂ ಹ್ಞೂ
ಸೊ battery ಲೈಫಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಷ್ಟೇ. ಸೊ battery ವ್ಯಾರಂಟಿ ಬಂದು ಸರ್ ನಿಮಗೆ Three years thirty thousand kilometers provide ಮಾಡಿರ್ತೀವಿ, company provided.
Three years thirty three.
Thirty thousand kilometers. So ಇದು ನಿಮಗೆ ಏನಕ್ಕೆ ಅಷ್ಟು ಕೊಡ್ತಾ ಇರೋದು ಅಂದರೆ, ಸೊ ರಫ್ ಆಗಿ ಯೂಸ್ ಮಾಡೋರು ಇರ್ತಾರೆ.
ಹ್ಞೂ
ಎಲ್ಲರಿಗೂ ಆ ವ್ಯಾಲಿಡ್ ಪಾಯಿಂಟಲ್ಲಿ ಕ್ಲೈಮಿಂಗ್ ಮಾಡೋಕ್ಕಾಗಲ್ಲ. ಸೊ ಯಾರು ಸ್ಮೂತಾಗಿ ಯೂಸ್ ಮಾಡ್ತಾರೆ, ನಿಯರ್ಲಿ ನಮ್ಮದು ಒನ್ ಆ್ಯಂಡ್ ಹಾಫ್ ಇಯರ್ಸ್ ಆಯಿತು ಸರ್.
ಹ್ಞೂ
ತುಂಬ ಚೆನ್ನಾಗಿದೆ ವೆಹಿಕಲ್ಲು. ಮತ್ತು ಎಂದೂ ಕಂಪ್ಲೇಂಟ್ಸ್ ಇಲ್ಲ, ಮೇಜರ್ ಥರ್ಮಲ್ ಇನ್ಸಿಡೆಂಟ್ಸ್ ಒಂದು ಇಲ್ಲ.
ಸರ್, ಆಮೇಲೆ ಮೂವತ್ತ್ಮೂರು ಸಾವಿರ ಕಿಲೋಮೀಟ್ರ್ ಆದಮೇಲೆ?
ಅದಾದಮೇಲಿಂದ ನಿಮ್ಗೆ ಏನೋ battery ಏನು ಹಾಳಾಗಲ್ಲ ಸರ್, ಬಟ್ ವ್ಯಾರಂಟಿ ಕ್ಲೋಸ್ ಆಗಿರುತ್ತೆ ಅಷ್ಟೇ battery.
ಹಾಂ, ವ್ಯಾರಂಟಿ ಕ್ಲೋಸ್ ಆಗುತ್ತೆ. ಅದು ಒಂದು battery ಗೆ ಎಷ್ಟಾಗುತ್ತೆ ಚಾರ್ಜು?
ಸರ್, ಈ ಅಟ್ ಪ್ರೆಸೆಂಟ್ ಕಾಸ್ಟ್ ಈಗ ನಿಮ್ಗೆ ನಲ್ವತ್ತು ಸಾವಿರ ರೂಪಾಯಿ ಇದೆ ಒಂದು ಸಿಂಗಲ್ battery ಇದೆ.
ಸಿಂಗಲ್ battery ಗೆ ನಲ್ವತ್ತು ಸಾವಿರ, ಎರಡರಿಂದ ಎಂಬತ್ತು ಸಾವಿರ ಆಯಿತು.
ಹಾಂ, ನಿಮ್ಗೆ ಏನಕ್ಕೆ ಅಷ್ಟು ಕಾಸ್ಟ್ ಅಂದರೆ, ನಮ್ಮದು ರಿಮೂವಬಲ್ ಇರೋದ್ರಿಂದ ನಾವು ಇಂಟರ್ನಲ್ ಸೆಲ್ಸ್ ಮೆಟೀರಿಯಲ್ಸ್ ಅಲ್ಲ, ಔಟರ್ ಲೇಯರ್ದು ಮೆಷರ್ ಮಾಡಿನೇ ಒಂದು ಬಿಲ್ಡ್ ಬಿಲ್ಡ್ ಕ್ವಾಲಿಟಿ ಚೆಕ್ ಮಾಡಿನೇ ಮಾಡಿರೋದು.
ಹ್ಞೂ ಹ್ಞೂ
I P sixty seven built ಇದೆ. ಹಾಗಾಗಿ ನಿಮ್ಮದು battery ತುಂಬ ಕಾಸ್ಟ್ಲಿ ಇದೆ ಮತ್ತು ತುಂಬ ಚೆನ್ನಾಗಿದೆ ಸರ್ battery ವೈಸ್ ಆಗಿ ನೀವು ನೋಡೋದಾದ್ರೆ. M S M motor ಅಂದ್ಬಿಟ್ಟು ಡ್ರಿವನ್ ಬಂದು ಗೇರ್ ಡ್ರಿವನ್ ಬರುತ್ತೆ.
ಹ್ಞೂ ಹ್ಞೂ
ಸೊ ನಿಮಗೆ ಕಾಂಪಿಟೇಟರ್ಸ್ ಅಲ್ಲಿ ನೋಡಿದ್ರೆ ಬೆಲ್ಟ್ ಡ್ರಿವನ್ ಬರುತ್ತೆ.
ಹ್ಞೂ
ಒಂದು ಬೆಲ್ಟ್ಗೂ ಅಷ್ಟೇ ಹತ್ತತ್ರ ಏಳರಿಂದ ಎಂಟು ಸಾವಿರ ರೂಪಾಯಿ ಇದೆ.
ಹ್ಞೂ
ಸೊ ಅದು ಮಿನಿಮಮ್ ಅಂದರೂ ಹತ್ತರಿಂದ ಹನ್ನೆರಡು ಸಾವಿರ ಕಿಲೋಮೀಟರ್ ಒಂದ್ಸಲಿ ಬೆಲ್ಟ್ ಚೇಂಜ್ ಮಾಡಿಸ್ಬೇಕು ನೀವು.
ಹಾಂ, ಇದು ಗೇರ್ ಡ್ರೈವನ್ ಆದಾಗ?
ಗೇರ್ ಡ್ರಿವನ್ ಆದರೆ ನೀವು ಏಳರಿಂದ ಎಂಟು ಸಾವಿರ ಕಿಲೋಮೀಟರ್ ಒಂದ್ಸಲಿ ಒಂದು ಲಿಕ್ವಿಡ್ ಬರುತ್ತೆ ಲೂಬ್ರಿಕೆಂಟು, ಅದೊಂದು ಆಯಿಲ್ ಹಾಕ್ಸ್ಕೋಬೇಕಾಗುತ್ತೆ, ಗೇರ್ ಬಾಕ್ಸ್ ಆಯಿಲ್ ಹಾಕ್ಸ್ಕೋಬೇಕಾಗುತ್ತೆ.
ಹ್ಞೂ.
ನೂರೈವತ್ತು ರೂಪಾಯಿ ಆಗುತ್ತೆ ನಿಮಗೆ.
ಸೊ ಇದು ಮೋಟ್ರಿಗೆ ಎಷ್ಟು ಎಷ್ಟು ವರ್ಷ ವ್ಯಾರಂಟಿ?
ಸರ್, ಮೋಟ್ರಿಗೆ ಐದು ವರ್ಷ ವ್ಯಾರಂಟಿ ಕೊಡ್ತೀವಿ ಮೋಟರ್ಗೆ ಮತ್ತು ಸೆನ್ಸರ್ಸ್ಗಳಿಗೆ.
ಐದು ವರ್ಷ ವ್ಯಾರಂಟಿ. ಅದಾದಮೇಲೆ ಐದು ವರ್ಷ ಆದಮೇಲೆ ಏನಾರು ಪ್ರಾಬ್ಲಮ್ ಬಂದರೆ ಅದೇನು ಕಾಸ್ಟ್ ಆಗುತ್ತೆ, ಏನು ಸರ್ವಿಸ್ ಚಾರ್ಜು?
ಸರ್, ಮೋಟರ್ದು ನಿಮ್ಗೊಂದು ಅದೊಂದು ತರ್ಟಿ ಫಾರ್ಟಿ ತೌಸಂಡ್ ಅನ್ಕೊಳ್ಳಿ.
ಹ್ಞೂ
ಸೊ price ವೈಸಲ್ಲಿ ನೋಡೋದಾದರೆ ನೀವು ಪ್ರೋ ಮಾಡಲ್ ಬಂದು ನಿಮಗೆ ಒಂದು ಲಕ್ಷದ ಅರವತ್ತು ಸಾವಿರದ ಮುನ್ನೂರ ನಲ್ವತ್ತೆರಡು ರೂಪಾಯಿ ಆನ್ ರೋಡ್ price. ಇದು ಸಬ್ಸಿಡಿ ಕಳೆದು ಎಲ್ಲ ಕಳೆದು ಇನ್ಶೂರೆನ್ಸು ರಿಜಿಸ್ಟ್ರೇಷನ್ ಎಲ್ಲ ಸೇರಿಸಿ ಒಂದು ಲಕ್ಷದ ಅರವತ್ತು ಸಾವಿರದ ಮುನ್ನೂರ ನಲ್ವತ್ತೆರಡು ರೂಪಾಯಿ ಪ್ರೋ ಮಾಡಲ್ಲು.
ಹ್ಞೂ
plus ಮಾಡಲ್ ಆದರೆ ಒಂದು ಲಕ್ಷದ ಮೂವತ್ತು ಸಾವಿರದ ಮುನ್ನೂರ ನಲ್ವತ್ತೆರಡು ರೂಪಾಯಿ. ಸೊ ಅಟ್ ಪ್ರೆಸೆಂಟ್ಲಿ ಡಿಸ್ಕೌಂಟ್ ರನ್ನಿಂಗಲ್ಲಿದೆ, ಆಫರ್ ರನ್ನಿಂಗಲ್ಲಿದೆ ನಿಮಗೆ. ಪ್ರೋ ಮಾಡಲ್ಗಾದರೆ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಎಕ್ಸ್ ಕ್ಯಾಶ್ ಡಿಸ್ಕೌಂಟು plus ಹದಿನೈದು ಸಾವಿರ ರೂಪಾಯಿ ಎಕ್ಸ್ಚೇಂಜ್ ಬೋನಸ್, ಟೋಟಲ್ ನಲ್ವತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಐತೆ ಸರ್ ನಿಮಗೆ.
ಸೊ ಟೋಟಲಾಗಿ ಎಷ್ಟು ಆಗುತ್ತೆ ಅಮೌಂಟು?
ಒಂದು ಇಪ್ಪತ್ತಿಗೆ ಗಾಡಿ ಸಿಗುತ್ತೆ ನಿಮಗೆ ಪ್ರೋ ಮಾಡಲ್ ಆದರೆ.
V
Vida, powered by Hero MotoCorp.